ಏನಿಲ್ಲ ಸರ್, ನಾವು ಯಾವಾಗ ಕೇಳ್ತೀವಿ ಹಿಡಿತೀವಿ ಅಂತಾರೆ ಸರ್, ಹಿಡಿಲಿಕ್ಕೆ ರೆಡಿ ಇಲ್ಲ. ಸುಮಾರು ಇವತ್ತಿಗೆ 5 ತಿಂಗಳು ಕಳೆದು 6ನೇ ತಿಂಗಳು ಮುಗಿಲಿಕ್ಕೆ ಬಂತು ಸರ್. ಈಗ 7 ಜನ ಆರೋಪಿ ಒಳಗೆ 2 ಜನ ಸಿಕ್ಕಾರ ಸರ್. ಈಗ ಅದು 1ನೇ ಆರೋಪಿ 7ನೇ ಆರೋಪಿ ಸಿಕ್ಕಾರ ಸರ್. 5 ಜನ ಪೂರ್ತಿ ಹೊರಗಿದ್ದಾರೆ. ನಾವು ಎಷ್ಟೋ ರಿಕ್ವೆಸ್ಟ್ ಮಾಡಿದ್ರು ನಮ್ಗೇನೂ ಅರ್ಥ ಆಗ್ತಾಯಿಲ್ಲ ಸರ್ ಇದ್ರ ಹಿನ್ನೆಲೆ ಏನಂಥೇಳಿ. ನಾವು ಇಷ್ಟು ಎಜುಕೇಟೆಡ್ ಆಗಿ ಕಲ್ತವ್ರಾಗಿ ಮಾಡಿದಾಗ ನಮ್ಗೆ ಹಿಂಗಂದ್ರೆ ಇನ್ನು ಸಾಮಾನ್ಯ ಜನದ ಹೆಂಗಂತ ನಮ್ಗೆ ತಿಳಿಯವತ್ತಾಗೈತೆ ಸರ್. ಖರೆ ಹೇಳ್ಬೇಕಂದ್ರೆ ನಮಗೆ ಇನ್ನೂ ತನಕ ನಾವು ಅಂಜಿಕೆ ಒಳಗೆ ಅದೀವಿ.
ಘಟನೆ ಬೆಡ್ ಮೇಲೆ ಇದ್ದೀರಿ 5-6 ತಿಂಗಳಾಯ್ತು.
ಹೌದು ಸರ್.
ಏನು ಸರ್ ಇದು ಘಟನೆ?
ಇದು ಆಗಸ್ಟ್ 6ನೇ ತಾರೀಕು ರೀ, 2025ಕ್ಕೆ ಚಮಕೇರಿ ಗ್ರಾಮನಾಗ ನಡೆದಂಥ ಒಂದು ಘಟನೆ ರೀ. ನಾನು ನನ್ನ ಮಿಸ್ಸಸ್ಗೆ ಅಲ್ಲೊಂದು 7 ಜನ ರೀ, ಮೇಲಾಗಿ ನಮ್ಮ ಮಾವ ಆಗ್ಬೇಕ್ರ ಸುರೇಶ್ ಕಾಂಬ್ಳೆ ಅಂತ ಹೇಳ್ರಿ, ಅವ್ರ ಕಡೆಯಿಂದ ಒಂದು ಸುಮಾರು 7 ಜನ ರೀ ನನ್ನ ಅಲ್ಲಿ ಕರ್ಸ್ಕೊಂಡ್ರಿ ಇಬ್ಬರು ನಮ್ಗೆ ಸ್ವಲ್ಪ ರೀ ಕಾಂಪ್ರಮೈಸ್ ಮಾಡೋಣ ಅಂತೇಳಿ ಜಮೀನು ಸಂಬಂಧಪಟ್ಟಂಗೆ ರೀ. ಕರ್ಸ್ಕೊಂಡ ತಕ್ಷಣ ಒಂದು ನಾವು ಗಂಡ ಹೆಂಡ್ತಿ ಹೋದ್ಮೇಲೆ ನಮ್ಮ ಮೇಲೆ ಸುರೇಶ್ ಕಾಂಬ್ಳೆ, ಅವನ ಮಗ ರತನ್ ಕಾಂಬ್ಳೆ ಮತ್ತು ಅವ್ರ ಹೆಂಡತಿ ಗೀತಾ ಕಾಂಬ್ಳೆ, ಇವರು ನನ್ನ ಮೇಲೆ ರಾಡ್ದಿಂದ ನನ್ನ ಸಂಪೂರ್ಣ 2 ಕಾಲ ಮತ್ತು 2 ಕೈ ಮುರಿದು ಹಾಕಿರಿ ಅವತ್ತು. ಅದಲ್ದನ ನನ್ನ ಕರ್ಸ್ಕೊಂಡವರು ಮಹಾಂತೇಶ್ ಗುಡ್ಡಾಪುರ, ಜಯರಾಮ್ ಪೂಜಾರಿ ಅಂತೇಳಿ ಅವರು ಬೇಕಾದಂಥ ವ್ಯಕ್ತಿಗಳು ಅವರು, ಅಲ್ಲಿ ಹತ್ತಿದ ಊರನವ್ರು. ಅವರು ಸಹಿತ ನನ್ನ ಮಿಸ್ಸಸ್ ಬಿಡಿಸ್ಕೊಲಿಕ್ಕೆ ಹೋದ್ರೂ ಆಕೆ ಮೇಲೂ ಹಲ್ಲೆ ಮಾಡಿ ಆಕೆಗೆ ಅವಾಚ್ಯ ಶಬ್ದದಿಂದ ಬೈದ ಅವರೂ ಹಲ್ಲೆ ಮಾಡಿದ್ರಿ.
ಸರ್, ಈಗ 5-6 ಜನ ಇನ್ನೂ ಬಂಧನನೇ ಆಗಿಲ್ಲ.
ಇನ್ನೂ ಆಗಿಲ್ಲ ಸರ್. ಬೇಜಾರು ಸಂಗತಿ ಅಂದ್ರೆ
ಇದು ಏನಂತ 5-6 ತಿಂಗಳಾಯ್ತು ಘಟನೆಯಾಗಿ, ಪೊಲೀಸರು ಏನು ಹೇಳ್ತಾರೆ?
ಘಟನೆಯಾಗ ಏನಿಲ್ಲ ಸರ್, ನಾವು ಯಾವಾಗ ಕೇಳ್ತೀವಿ ಹಿಡಿತೀವಿ ಅಂತಾರೆ ಸರ್, ಹಿಡಿಲಿಕ್ಕೆ ರೆಡಿ ಇಲ್ಲ. ಸುಮಾರು ಇವತ್ತಿಗೆ 5 ತಿಂಗಳು ಕಳೆದು 6ನೇ ತಿಂಗಳು ಮುಗಿಲಿಕ್ಕೆ ಬಂತು ಸರ್. ಈಗ 7 ಜನ ಆರೋಪಿ ಒಳಗೆ 2 ಜನ ಸಿಕ್ಕಾರ ಸರ್. ಈಗ ಅದು 1ನೇ ಆರೋಪಿ 7ನೇ ಆರೋಪಿ ಸಿಕ್ಕಾರ ಸರ್. 5 ಜನ ಪೂರ್ತಿ ಹೊರಗಿದ್ದಾರೆ. ನಾವು ಎಷ್ಟೋ ರಿಕ್ವೆಸ್ಟ್ ಮಾಡಿದ್ರು ನಮ್ಗೇನೂ ಅರ್ಥ ಆಗ್ತಾಯಿಲ್ಲ ಸರ್ ಇದ್ರ ಹಿನ್ನೆಲೆ ಏನಂಥೇಳಿ. ನಾವು ಇಷ್ಟು ಎಜುಕೇಟೆಡ್ ಆಗಿ ಕಲ್ತವ್ರಾಗಿ ಮಾಡಿದಾಗ ನಮ್ಗೆ ಹಿಂಗಂದ್ರೆ ಇನ್ನು ಸಾಮಾನ್ಯ ಜನದ ಹೆಂಗಂತ ನಮ್ಗೆ ತಿಳಿಯವತ್ತಾಗೈತೆ ಸರ್. ಖರೆ ಹೇಳ್ಬೇಕಂದ್ರೆ ನಮಗೆ ಇನ್ನೂ ತನಕ ನಾವು ಅಂಜಿಕೆ ಒಳಗೆ ಅದೀವಿ. ಇಷ್ಟು ನಾವಿಲ್ಲಿ ಬೆಡ್ ಮೇಲೆ ಬಿದ್ದು ಎಷ್ಟೋ ನನ್ನ ಹೆಂಡ್ತಿ ನನ್ನ ಮಕ್ಕಳು ಎಲ್ಲರನ್ನೂ ಕಳ್ಸಿಕೊಟ್ಟಿನಿ ಸರ್ ನಾ ಡಿಪಾರ್ಟ್ಮೆಂಟ್ ಅವ್ರ ಕಡೆ. ಆದರೆ ಇನ್ನೂವರೆಗೆ ಇನ್ನೂ ಹಿಡಿಯೋ ಪ್ರಯತ್ನ ಅವ್ರು ಮಾಡಿಲ್ಲ ಸರ್.
ಏನು ಹೇಳ್ತಾರೆ ಸರ್ ಪೊಲೀಸರು?
ಏನು ಹೋದಾಗ ಒಮ್ಮೆ ಹಿಡಿತೀವಿ ಅಂತಾರೆ ರೀ, ಮಾಡತ್ತೀವಿ ಅಂತಾರೆ, ಏನೂ ಮಾಡೋಕೆ ರೆಡಿ ಇಲ್ಲ ಸರ್ ಅವ್ರು.
ಯಾವ ಪ್ರಭಾವಕ್ಕೆ ಒಳಗಾಗ್ಯಾರ ಅಂತೀರೋ ಅಥವಾ ಏನಾದರೂ?
ನಮಗೂ ತಿಳಿವ ಸರ್, ನಮಗೇನೂ ತಿಳಿವತ್ತಿ. ಪೊಲೀಸರು ನನ್ನ ಪ್ರಕಾರ ಸರ್ ಕೆಲಸನೇ ಮಾಡತ್ತಿಲ್ಲ. ಏನೋ ಒಂದು ಹಿನ್ನೆಲೆ ಏನಾದರೂ ಸರ್ ಅವ್ರಿಗೆ ಯಾರ್ದೋ ಒತ್ತಡ ಇರಬೇಕಾ ಅಥವಾ ಏನು ನನಗೆ ಗೊತ್ತಿಲ್ಲ ಸರ್, ಅವ್ರು ಏನು ಮಾಡತ್ತಾರೆ ಅಂತೇಳಿ. ನಮಗನ್ಕ ಸದ್ಯದ್ರಾಗ ನ್ಯಾಯ ನಮಗೆ ದೊರಕದಿಲ್ಲ ಅಂತ ಈ ನಾವು ಮನೋಭಾವಲೆ ಕೂತೀವಿ ಸರ್ ಅಷ್ಟೇ.
ಯಾವ ಠಾಣೆ ಒಳಗೆ ಪ್ರಕರಣ ದಾಖಲಾಗೈತ್ರಿ ಅದು?
ಇದು aigali police ಸ್ಟೇಷನ್ ಆಗೈತೆ ಸರ್, ಐಗಳಿ ಒಳಗಡೆ ಆಗೈತೆ.
ನೀವು ಮೇಲಾಧಿಕಾರಿಗಳು ಗಮನಕ್ಕೆ ತಂದ್ರಿ?
ತಂದೀವಿ ಸರ್ ನಾವು ಇಲ್ಲಿ ನಮ್ಮದು ಇಲ್ಲಿ DCR Belagavi SP ಸಾಹೇಬ್ರ ಕಡೆನೂ ಹೋಗಿದ್ದೀವಿ ರೀ. ಬಿಫೋರು ಇದ್ದಾಗ ಅವ್ರು ಇವರು ಭೀಮಾಶಂಕರ್ ಸರ್ ಕಡೆ ಹೋಗಿದ್ದೀವಿ, ಅವರು ಮಾಡಿದ್ರು ಇಲ್ಲಿ ತನಕ ಮಾಡಿಲ್ಲ ಸರ್.
ನಮಗೆ ನಮ್ಮದು ನ್ಯಾಯ ಮೇಲಿಂದ ನಮಗೆ ಇದನ್ನ ಹೋಗ್ಬಿಟ್ಟ ಸರ್. ಖರೆ ಹೇಳ್ಬೇಕಾದ್ರೆ ಕಾನೂನು ಮೇಲೆ ನಮ್ಮ ನಂಬಿಕೆನೇ ಹೋಗ್ಬಿಟ್ಟದ ರೀ.
ನಂಬಿಕೆ. ಹ್ಞೂ.
ಏನಂತ ನಮಗೆ ತಿಳಿವಾತ್ರಿ.
ಬಟ್ ಯಾರೋ ಏನೋ ಮಾಡಿದ್ರು ಯಾರೋ ಅಪರಾಧಿಗಳನ್ನ ಅರೆಸ್ಟ್ ಮಾಡ್ತಾರೆ.
ಅರೆಸ್ಟ್ ಮಾಡಿಲ್ಲ ಸರ್ ಇಲ್ಲಿವರೆಗೆ. 5.5 ತಿಂಗಳಾಯ್ತು ಸರ್. ನಮ್ದು ಏನು ತೊಂದರೆ ನಡೆದೈತೆ ನಮಗೆ ಗೊತ್ತೈತ್ರಿ. 10ರಿಂದ 15 ಲಕ್ಷ ಬಿಲ್ ಆಗೈತ್ರಿ. ನಾವಿಲ್ಲಿ ಪರದಾಡತ್ತೀವಿ ಸರ್. ಅವ್ರು ಎಲ್ಲೋ ಆರಾಮ ಅವ್ರ ಪಾಡಿಗೆ ಅವ್ರು ತಿನ್ಕೋತ ತಿನ್ಕೋತ ಹೊರಗಿದ್ದಾರೆ ಸರ್.
5.5 ತಿಂಗಳಾಯ್ತು ನೀವು ಇಲ್ಲಿ.
5.5 ತಿಂಗಳಾಯ್ತು ಸರ್ ಕರೆಕ್ಟ್.
ಹ್ಞೂ.
ಆಗಸ್ಟ್ 6ನೇ ತಾರೀಕಿಂದ ನಾವು ಇನ್ನೂ ಅಡ್ಮಿಟೆಡ್ ಇದ್ದೀನಿ ಸರ್, ಆಸ್ಪತ್ರೆಯಲ್ಲೇ ಇದ್ದೀನಿ ಸರ್ ನಾನು ಇನ್ನೂವರೆಗೆ.
ಆಸ್ಪತ್ರೆ ಒಳಗೆ ಇದ್ದೀರಾ? ಹ್ಞೂ. ಹೆಂಗೆ ಸರ್ ಈ ಬಿಲ್ ಅದು ಏನು ಯಾವ ರೀತಿ ಅಂತ?
ಏನು ನಾವು ಮನ್ಯಾನವರು ಮಾಡತ್ತೀವಿ ಸರ್. ಆ ಕಡೆ ಈ ಕಡೆ ಗ್ವಾಳಿ ಮಾಡಿ ಪೌಣೆ ರೂಪಾಯಿ ಆ ಕಡೆ ದೋಸ್ತರು ಹಂಗೆ ಹಿಂಗೆ ಮಾಡಾಕತ್ತೀವಿ ಸರ್.
ಹ್ಞೂ.
ಸ್ನೇಹಿತರ ಕಡೆ ಅಲ್ಲಿ ಇಲ್ಲಿ ತೊಗೊಂಡು ಮಾಡತ್ತೀವಿ ಸರ್, ತೆಗೆದು ತೆಗೆದು.
ಪ್ರಮುಖ ಕಾರಣ ಏನ್ರಿ ಈ ಜಗಳಕ್ಕೆ ಅಂತ?
ಏನು ಈ ಜಗಳಂತ ಅಲ್ಲೇ ಸರ್. ಇದು ಆ್ಯಕ್ಚುಲಿ ನಮಗೆ ಅಲ್ಲಿ ಕರ್ಸ್ಕೊಂಡ್ರು ಸರ್ ಅವ್ರು, ನಿಮ್ಮ ಭೂಮಿದು ನಾವು ಸುದ್ದಿ ಮಾಡಿಕೊಡ್ತೀವಿ ಅಂತೇಳಿ ಕರ್ಸ್ಕೊಂಡು ಇದನ್ನು ಮಾಡಿಬಿಟ್ರು ಸರ್ ಅವ್ರು.
ಹ್ಞೂ. ಹ್ಞೂ. ಅಂದರೆ ಮೊದಲೇ ಭೂ ವ್ಯಾಜ್ಯ ಆಯ್ತಾ?
ಆಲ್ರೆಡಿ ನಾವು ಕೋರ್ಟ್ದಿಂದ ಮಾಡ್ಕೊಂಡಿದ್ದೀವಿ ಸರ್. ಆರ್ಡ್ರ್ ಆಗಿತ್ತು, ಎಲ್ಲ ಆಗಿತ್ತು, ಇದು ಡಿಕ್ರಿನೂ ಆಗಿತ್ತು ರೀ. ಅದು ನಮ್ಗೆ ಬೇಕಾದಂಥದ್ದು ನಾವು ಮಾಡ್ಕೊತ ಬಂದಿದ್ದೀವಿ ರೀ ಇಲ್ಲಿ ತನಕ.
ಹ್ಞೂ.
ಅದು ಅವ್ರು ಏನು ನಮ್ಮ ಸಿಟ್ಟು ಮಾಡಿ ನನಗೇನೋ ಒಂದು ಸ್ವಲ್ಪ ಅವ್ರು ಮಾಡಬೇಕು ಅನ್ನೋ ಮನೋಭಾವ ಇದು ಕರ್ಸ್ಕೊಂಡು ಮಾಡಿದ್ರು ಸರ್ ಇದು.
ಹ್ಞೂ. ಹ್ಞೂ.
ಹ್ಞೂ, ಇದಕ್ಕೆ ಜಾಸ್ತಿ ಕುಮ್ಮಕ್ಕು ಕೊಟ್ಟವ್ರಂದ್ರೆ ಅವ್ರು ಇಬ್ಬರು ಜನ. ಫಸ್ಟ್ ಆಫ್ ಆಲ್ ಇವರು ಜಯರಾಮ್ ಪೂಜಾರಿ ಅಂತ್ರಿ ಮತ್ತು ಗುಡ್ಡಾಪುರ ಅಂತೇಳಿ.
ಹ್ಞೂ.
ಹ್ಞೂ ರೀ,
ಈಗ ಸರ ಏನೋ ನಮ್ಗೆ ತೊಂದರೆ ಆದ್ರೂ ಪೊಲೀಸ್ ಅಂತೇಳಿ ಹೋಗ್ತೀವಿ. ಮತ್ತು ನಾವು ಇಷ್ಟೆಲ್ಲ ಏಟ ತಿಂದ್ರು ಪೊಲೀಸರ ಈ ರೀತಿ ಮಾಡಿ ಅಂದ್ರೆ ಇನ್ನು ಎಲ್ಲಿ ಹೋಗೋದು ನಾವು?
ಹೌದು ಸರ್, ಹೌದು ಸರ್. ಈ ರೀತಿ ಅದು ಎಲ್ಲಿ ನನಗೆ ಶ್ರಮಿಸೋದು ಸರ್, ಅದು ನಾವು ಅವ್ರಿಗೆ ಕೇಳ್ಬೇಕು ಸರ್. ಈಗ ನಾವು ಹೋಗೋದೇ ಅವ್ರ ಕಡೆ ಅಂದಾಗ ಅವರೇ ನಮಗೆ ನ್ಯಾಯ ತೋರಿಸ್ಕೊಡ್ಲಿಕ್ಕೆ ನಾವು ಎಲ್ಲಿ ಹೋಗ್ಬೇಕು ಸರ್?
ಹ್ಞೂ.
ಈಗ ಲಾಸ್ಟ್ ನನ್ನ ಪ್ರಕಾರ ಸರ್, ನಮ್ದು ಲಾಸ್ಟ್ ಅಂದ್ರೆ ಲಾಸ್ಟ್ ಸ್ಟೇಜ್ ಬಂದು ಕೂತೀನಿ ರೀ ನಾನು. ಒಂದು ನಾವು ಜೀವ ಕೊಡ್ಬೇಕು ಸರ್, ಇಲ್ಲ ಆಯ್ತಂದ್ರೆ ನಾವು ಇದನ್ನು ಏನು ಅಲ್ಪ ಅಂತ ಹೇಳಿ ನಮ್ದು ಇಲ್ಲೇ ಮುಗಿತ ತಿಳ್ಕೊಬೇಕು ಸರ್ ಜೀವನ. ಅಷ್ಟು ನಾವು ನಂಬಿಕೆ ಅವ್ರ ಮೇಲೆ ಇಟ್ಟಿದ್ದೀವಿ ರೀ, ಏನೂ ಮಾಡ್ಲಿಕ್ಕೆ ರೆಡಿ ಇಲ್ಲ ಸರ್ ಇಲ್ಲಿ ತನಕ ಅವ್ರು.
ಇನ್ನೂ ಮೇಲಾಧಿಕಾರಿಗಳು ಅದಾರು, ಮಂತ್ರಿಗಳು ಅದಾರು, ಏನಾದರೂ ಭೇಟಿ ಹಾಕಿರ?
ನಮಗೆ ಭೇಟಿ ಆಗ್ಲಿಕ್ಕೆ ನಮ್ಗೆ ಇಲ್ಲಿ ವ್ಯವಸ್ಥೆ ಇಲ್ಲ ಸರ್. ಇಲ್ಲಿ ನನಗೆ ಬಿಟ್ಟು ಹೋಗ್ಬೇಕಾದ್ರೆ ನಮ್ಮ ಹೆಂಡತಿ ಬಿಟ್ಟು ಹೋಗ್ಬೇಕು ಸರ್. ನಂದು ವ್ಯವಸ್ಥೆ ಮಾಡ್ಬೇಕು ಯಾರ ಏನು ಅದ್ರ ಫಾಯ್ದಾ ಅವ್ರು ತೊಗೊಲತ್ತರೋ ಏನು ನಂಗೆ ತಿಳಿತಾ ಇಲ್ಲ ಸರ್.
ಹ್ಞೂ. ಹ್ಞೂ.
ಇನ್ನೇನೂ ಇಲ್ಲ ಸರ್. ಲಾಸ್ಟ್ ಇನ್ನೊಂದು 4-5 ದಿನ ನೋಡ್ತೀವಿ ಸರ್ ನಾವು. ಇಲ್ಲಾಂದ್ರೆ ಸೀದಾ ಸರ್ ನಾವೆಲ್ಲ ಹೆಂಡ್ರ ಮಕ್ಳು ಕರ್ಕೊಂಡು ನಾವು ಏನೈತೆ ಸರ್ ಅಲ್ಲಿ ಹೋಗಿ ಅವ್ರ ಮುಂದೆ ವಿಷಯ ತೊಗೊಂಡು ಸಾಯೋದು ಒಂದೇ ಉಳ್ದೈತೆ ಸರ್ ನನಗೆ.
ಇಲ್ಲಿ ಬೆಳಗಾವಿ.
ಹಾಂ, ಬೆಳಗಾವಿಗೆ ಆಯಿತು ಸರ್. ಇಲ್ಲ ಅವ್ರು ಎಲ್ಲಿ ಹೋಗತ್ತಾರ ಅಲ್ಲಿ ಹೋಗಿ ನಾವು ಸಾಯ್ತೀವಿ ಸರ್, ಅಷ್ಟೇ ಸರ್.
ಹ್ಞೂ.
ಲಾಸ್ಟ್ ಬಂದು ನಮ್ಗೆ ಬೇರೆ ಹಾದಿ ಯಾವುದೂ ಇಲ್ಲ ಸರ್.
ಏನು ಮನವಿ ಮಾಡ್ಕೋತೀರಿ ಸರ್ ನಮ್ಮ ಬೆಳಗಾವಿ?
ಸರ್ ಮನವಿನ ಇಷ್ಟೇ ಮಾಡ್ಕೋತೀನಿ, ಆದಷ್ಟು ಬೇಗ ಅವ್ರನ್ನ ಹಿಡಿಯೋ ವ್ಯವಸ್ಥೆ ಮಾಡಿರಿ ಒಂದು ಸರ, ಅಥವಾ ನಮ್ಮನ್ನ ನೀವು ಕೊಂದು ಹಾಕ್ರಿ. ಇಲ್ಲ ಲಾಸ್ಟ್ ನನಗೊಂದು ಏನು ಸರ, ನಾವು ಎಜುಕೇಟೆಡಾಗಿ ನಮ್ಗೆ ಹಿಂಗತ್ತಂದ್ರೆ ಇನ್ನು ಜನಸಾಮಾನ್ಯದ ಹೆಂಗತ್ತ ಅದೊಂದು ವಿಚಾರ. ಮೇಲಾಗಿ ಸರ್ ಈಗ ಇದು ಹಿಂಗೆ ಹೊಂಟ್ತಂದ್ರೆ ಇದು ನ್ಯಾಯ ಎಲ್ಲೈತೆ ಅಂತ ನಾವು ಕೇಳಬೇಕಾಗ್ತದೆ ಸರ್. ನಂದು ಒಂದೇ ರಿಕ್ವೆಸ್ಟ್ ಸರ್, ಆದಷ್ಟು ಲೋಗೋರ್ಗೆ ಹಿಡಿಯೋಣ ನಾವು ಅಷ್ಟೇ ಸರ್ ನಾವು.
ಈ ಕೋರ್ಟ್ನಾಗೂ ಐತ್ರಿ ನಿಮ್ಮ ನ್ಯಾಯ ಈಗ ಸ್ಟಾರ್ಟ್ ಆಗೈತಿ ಈಗ.
ಹಾಂ ಸರ್,
ಮತ್ತು ಈ ಕೋರ್ಟ್ ಮುಖಾಂತರ ಏನಾದ್ರೂ ಅಲ್ಲಿ ನ್ಯಾಯಾಧೀಶರ ಗಮನಕ್ಕೆ ತರೋದು ವಿಚಾರದ ಏನಾದರೂ ಇದೆಯಾ ಈ ಪ್ರಕರಣ ಕುರಿತಂತೆ?
ಈಗ ನಾವು ಹೋಗ್ತೀವಿ ಸರ್. ಈಗ ಮೊನ್ನೆ ಒಂದು ಡೇಟ್ ಮುಗಿದೆ ಸರ್. ಈಗ ನೆಕ್ಸ್ಟ್ ಡೇಟ್ ನಾವು ಹೋಗ್ತೀವಿ ಸರ್. ಅವ್ರೇನು ಹೇಳ್ತಾರೆ ಕೇಳ್ತೀವಿ ರೀ.
ಹ್ಞೂ.
ಈಗ ಫಸ್ಟ್ ಕೆಲಸ ಪೊಲೀಸರೇ ಮಾಡ್ಬೇಕು ಸರ್. ಇನ್ನು ಅವರೇ ಮಾಡಿಲ್ಲ ಅಂದರೆ ಇನ್ನು ಅವ್ರು ಏನು ಕೇಳ್ತಾರೆ ನೋಡೋಣ ಸರ್. ನಮ್ಮದನ್ಕ ಲಾಸ್ಟ್ ಹೇಳ್ಬೇಕಾದ್ರೆ ಅವ್ರು ಹಿಡಿಬೇಕು ಅಷ್ಟೇ ಸರ್ ಮೊದಲು.
ಹ್ಞೂ. ಹ್ಞೂ. ಹ್ಞೂ.
ಅವ್ರು ಹಿಡಿದ್ರೇ ಇದೆಲ್ಲ ಮುಂದಿಂದ ಆಗುತ್ತೆ ಸರ್.
ಹ್ಞೂ. ಹ್ಞೂ. ಸರಿ ಸರ್, ನಿಮ್ಮ ಹೆಸರು?